Hi friends, welcome back to my channel. ನಾನು ದಿವ್ಯಾ. ಇವತ್ತು ಶಾವಿಗೆ ಪಾಯಸನ ಹೇಗೆ ಮಾಡೋದು ಅನ್ನೋದ್ರ ಜೊತೆಗೆ ಅದು ತಣ್ಣಗಾದ ಮೇಲೂ ಕೂಡ ದಪ್ಪ ಆಗದೆ ಇರೋ ಹಾಗೆ ಏನು ಮಾಡಬೇಕು ಅನ್ನೋ ಒಂದು ಸಿಂಪಲ್ ಟ್ರಿಕ್ನ ಹೇಳ್ತಾ ಇದ್ದೀನಿ. ಯಾರೆಲ್ಲ ಸಬ್ಸ್ಕ್ರೈಬ್ ಆಗದೆ ವೀಡಿಯೋನ ನೋಡ್ತಿದ್ದೀರೋ ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ, ಹಾಗೆ ಬೆಲ್ ಐಕಾನ್ ಕ್ಲಿಕ್ ಮಾಡಿ, because ನನ್ನ ಮುಂದೆ ಬರುವ ಎಲ್ಲ ಹೊಸ ವೀಡಿಯೋದ ನೋಟಿಫಿಕೇಷನ್ ಬರುತ್ತೆ. ಹಾಗಾಗಿ ಸೊ ಬನ್ನಿ ನೋಡೋಣ. ಈಗ ನಾನು ಕ್ಯಾಶ್ಯೂ ನಟ್ಸ್ಗಳನ್ನ ಒಂದೇ ಒಂದು ಸ್ಪೂನ್ ಗೀಯಿಂದ ನಾನು ಫ್ರೈ ಮಾಡ್ಕೋತಿದ್ದೀನಿ. ಒಂದೇ ಒಂದು ಸ್ಪೂನ್ ಗೀ ಯಾಕೆ ಹಾಕಿದ್ದೀನಿ ಅಂತ ಮುಂದೆ ಹೇಳ್ತೀನಿ. Then ನೋಡಿ, ಎಲ್ಲ ಫ್ರೈ ಆಗಿದೆ. ಈಗ ಎಲ್ಲ ಎತ್ತಿಟ್ಕೊಳ್ತಾ ಇದ್ದೀನಿ. ಅದೇ ಪ್ಯಾನ್ಗೇನೆ ಒಂದು ಬೌಲ್ನಷ್ಟು ಶಾವಿಗೆನ ನಾನು ಹಾಕಿ ಬ್ರೌನ್ ಕಲರ್ ಆಗೋವರೆಗೂ ಹುರ್ಕೊಳ್ತಾ ಇದ್ದೀನಿ. ನೋಡ್ತಿದ್ದೀರಲ್ವ, ಈಗ ಬ್ರೌನ್ ಕಲರ್ಗೆ ಟರ್ನ್ ಆಗಿದೆ. ಸೊ ಈಗ ಇದನ್ನು ಎತ್ತಿ ಆಚೆ ಇಟ್ಕೊಳ್ತಿದ್ದೀನಿ. ನೆಕ್ಸ್ಟ್ ಒಂದು ಪಾತ್ರೆಗೆ ನೀರನ್ನು ಹಾಕಿ ಕುದಿಯೋ ಟೈಮ್ನಲ್ಲಿ ಈ ಶಾವಿಗೆಯನ್ನೆಲ್ಲ ಏನು ಹುರ್ಕೊಂಡಿದ್ವಿ ಅದನ್ನೆಲ್ಲನೂ ಕೂಡ ಇದಕ್ಕೆ ಹಾಕಿ ಚೆನ್ನಾಗಿ ಬೇಯಿಸ್ಕೊಳ್ಳಿ. ಆ್ಯಕ್ಚುಲಿ ಮೇನ್ ಟ್ರಿಕ್ ಅಂದರೆ ಇದೇನೆ. ಅದಕ್ಕೇನೆ ನಾನು ತುಪ್ಪ ಜಾಸ್ತಿ ಹಾಕಿ ಬೇಯಿಸ್ಕೊಳ್ಳೋಕೆ ಹೋಗಲಿಲ್ಲ, ವೇಸ್ಟ್ ಆಗುತ್ತೆ ಅಂತ. Because ಆ ನೀರೇನಿದೆ ಅದನ್ನು ನಾವು ಶೋಧಿಸ್ಕೋಬೇಕಾಗುತ್ತೆ, ಚೆಲ್ಲಬೇಕಾಗುತ್ತೆ. ಸೊ ಅದೇನಿದೆ, ನಾವು ಶಾವಿಗೆಯಿಂದ ಬಂದಂತಹ ಏನು ಗಂಜಿ ಅಂತ ಹೇಳ್ತೀವಲ್ವ, ಅದನ್ನು ಯೂಸ್ ಮಾಡಿ ಪಾಯಸನ ಮಾಡೋದ್ರಿಂದನೇ ಅದು ಮೇನ್ ಗಟ್ಟಿ ಆಗುತ್ತೆ. ಸೊ ನಾವು ಅದನ್ನು ಶೋಧಿಸ್ಕೊಳ್ಳೋದ್ರಿಂದ ಪಾಯಸ ಗಟ್ಟಿಯಾಗಿ ಬರೋದಿಲ್ಲ. ನೆಕ್ಸ್ಟ್ ಪಾಯಸನ ಯಾವುದ್ರಲ್ಲಿ ಮಾಡ್ತೀವಲ್ವ ಅದೇ ಪಾತ್ರೆನ ಇಟ್ಕೊಳ್ತಾ ಇದ್ದೀನಿ. ಇದಕ್ಕೆ ಮೆಷರ್ಮೆಂಟ್ ಇದೇ ಥರ ಇರಬೇಕು. ಒಂದು ಬೌಲ್ನಷ್ಟು ಅದೇ ಬೌಲ್ ಯಾವುದನ್ನು ಶಾವಿಗೆನ ತೊಗೊಂಡಿದ್ದೆ ಅಲ್ವಾ, ಅದೇ ಬೌಲ್ನಲ್ಲಿ ಒಂದು ಬೌಲಷ್ಟು ನೀರು ಹಾಗೂ ಎರಡು ಬೌಲ್ನಷ್ಟು ಹಾಲನ್ನು ಹಾಕ್ಕೊಳ್ತಾ ಇದ್ದೀನಿ. ಇದೇ ಮೆಷರ್ಮೆಂಟಲ್ಲಿ ಇರಬೇಕು, ಆಗ ಪಾಯಸ ಒಂದು ಒಳ್ಳೆಯ ಕನ್ಸಿಸ್ಟೆನ್ಸಿಯಲ್ಲಿ ಬರುತ್ತೆ. ಸೊ ಹಾಲು ಬಾಯ್ಲ್ ಆಗೋದಕ್ಕೆ ಸ್ಟಾರ್ಟ್ ಆದ ಟೈಮ್ನಲ್ಲಿ ಬೇಯಿಸಿಟ್ಕೊಂಡಿರುವಂತಹ ಶಾವಿಗೆಯನ್ನು ಹಾಕ್ಕೊಳ್ತಾ ಇದ್ದೀನಿ. ಸೊ ಅದು ಆಲ್ರೆಡಿ ಅರ್ಧದಷ್ಟು ಬೆಂದಿದೆ. ಸೊ ಇನ್ನರ್ಧದಷ್ಟನ್ನು ನಾವು ಹಾಲಿಂದ ಬೇಯಿಸ್ಕೊಳ್ಬೇಕು. ನೆಕ್ಸ್ಟ್ ಇದಕ್ಕೆ ಒಂದು ಬೌಲ್ನಷ್ಟು ಸಕ್ಕರೆನ ತೊಗೊಂಡಿದ್ದೀನಿ. ನಿಮಗೆ ಎಷ್ಟು ಸಿಹಿ ಬೇಕು ಅನಿಸುತ್ತೋ ಅಷ್ಟು ತೊಗೊಳ್ಳಿ, ತೊಂದರೆ ಇಲ್ಲ. ನಾವು ಸ್ವಲ್ಪ ಸಿಹಿ ಕಡಿಮೆ ತಿನ್ನೋದ್ರಿಂದ ಸಕ್ಕರೆ ಒಂದು ಬೌಲಷ್ಟು ತೊಗೊಂಡಿದ್ದೀನಿ. ಸೊ ನೆಕ್ಸ್ಟ್ ಇದಕ್ಕೆ ಏಲಕ್ಕಿ ಪುಡಿನ ಜಜ್ಜಿ ಹಾಕ್ಕೊಳ್ತಾ ಇದ್ದೀನಿ. ನೆಕ್ಸ್ಟ್ ಇದಕ್ಕೆ ಏನು ಡ್ರೈ ಫ್ರೂಟ್ಸ್ನ ಹುರಿದಿಟ್ಕೊಂಡಿದ್ವಲ್ವ ಅದನ್ನು ಆ್ಯಡ್ ಮಾಡ್ಕೊಳ್ತಾ ಇದ್ದೀನಿ. ಹಾಗೆ ಚೆನ್ನಾಗಿ ಕುದಿಸ್ಕೊಂಡ್ರೆ ಒಂದು ಒಳ್ಳೆಯ ಶಾವಿಗೆ ಪಾಯಸ ರೆಡಿ ಆಗುತ್ತೆ. ನೋಡಿ, ಪಾಯಸ ಇವಾಗ ರೆಡಿ ಆಗಿದೆ. ನೋಡ್ತಿದ್ದೀರಲ್ವ, ಇದೇ ಕನ್ಸಿಸ್ಟೆನ್ಸಿಲೇ ಇರುತ್ತೆ. ಬಿಸಿ ಇದ್ದಾಗ ಮಾತ್ರ ಅಲ್ಲ, ಒಂದು ಗಂಟೆಯ ನಂತರ ಕೂಡ ಮತ್ತೆ ನಾನು ವಿಡಿಯೋ ಮಾಡಿ ತೋರಿಸ್ತೀನಿ. ಇದೇ ಕನ್ಸಿಸ್ಟೆನ್ಸಿಲೇ ಇರುತ್ತೆ. ಈ ಟ್ರಿಕ್ನ ಯೂಸ್ ಮಾಡಿ ಪಾಯಸ ಮಾಡಿ, ನಿಜಕ್ಕೂ ನಿಮಗೆ ಇಷ್ಟ ಆಗುತ್ತೆ.
ನೋಡಿ, ಇದು ಒಂದು ಗಂಟೆಯ ನಂತರ ನಾನು ವಿಡಿಯೋನ ಮಾಡ್ತಾಯಿದ್ದೀನಿ. ಅರ್ಧ ಪಾತ್ರೆಯಷ್ಟು ಪಾಯಸ ಖಾಲಿಯಾಗಿದೆ, ನಾನು ಸರ್ವ್ ಮಾಡಿದ್ದೀನಿ. ಸೊ ಅದೇ ಕನ್ಸಿಸ್ಟೆನ್ಸಿಲೇ ಇದೆ ನೋಡಿ. ಇದೇ ನಮಗೆ ಒಂದು ರೀತಿ ತಲೆನೋವು ಅನಿಸ್ಬಿಡ್ತಾಯಿತ್ತು ಅಲ್ವಾ? ಪಾಯಸನ ಎಷ್ಟೇ ಚೆನ್ನಾಗಿ ಬಿಸಿ ಇದ್ದಾಗ ಮಾಡಿದರೂ ತಣ್ಣಗಾದ ಮೇಲೆ ಫುಲ್ ತಿಕ್ಕಾಗ್ಬಿಡ್ತಿತ್ತು. ಅದು ಟೇಸ್ಟ್ ಕೂಡ ಚೆನ್ನಾಗಿರಲ್ಲ ತಿನ್ನೋಕ್ಕೆ. ಹಾಗಂತ ನೀರು ಹಾಕ್ಬಿಟ್ಟು ಮತ್ತೆ ನಾವು ಕುದಿಸಿ ಹಾಕಿ ಕೊಡೋಕೆ ಹೋದ್ರೂ ಕೂಡ ಆ ಟೇಸ್ಟ್ ಮತ್ತೆ ಬರೋದಿಲ್ಲ. ಸೊ ಈ ಟ್ರಿಕ್ ಯೂಸ್ ಮಾಡಿ, ನಿಮಗೂ ಕೂಡ ಹೆಲ್ಪ್ಫುಲ್ ಆಗುತ್ತೆ. Thanks for watching.